ಧ್ಯಾನಕ್ಕೆ ಉಪಯೋಗವಾಗುವ ಕೆಲವು ಭಂಗಿಗಳನ್ನು ಕಲಿತುಕೊಳ್ಳಲು ನಾವು ಈಗ ನಮ್ಮ ಮನಸ್ಸನ್ನು ಸಿದ್ಧಪಡಿಸುತ್ತಾ ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ. ಸೊ ಪತಂಜಲಿ ಮಹರ್ಷಿಗಳು ನಮಗೆಲ್ಲ ಗೊತ್ತಿದ್ದಾಗೆ ಈ ಯೋಗದ ವಿವಿಧ ಮೆಟ್ಟಲುಗಳನ್ನು ನಮಗೆ ಕಲಿಸ್ಕೊಟ್ಟಿರ್ತಕ್ಕಂಥ ಒಂದು ತತ್ವಜ್ಞಾನಿ, ಫಿಲಾಸಫರ್ ಅಂತ ಕರಿಬೋದು. ಪಿತಾಮಹ ಪತಂಜಲಿ ಮಹರ್ಷಿಗಳು ನಮಗೆ ಯೋಗಾಸನ ಅಂದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳಿದ್ದಾರೆ. ಯಾವುದೇ ಒಂದು ಆಸನದಲ್ಲಿ ಸ್ಥಿರವಾಗಿ ಕುಳಿತುಕೊಂಡಾಗ ನಮಗೆ ಯಾವುದೇ ಶರೀರದ ವಿವಿಧ ಭಾಗಗಳ ಅಲುಗಾಡಿಕೆ ಅಥವಾ ಅಡಚಣೆ ಇಲ್ಲದೆ ಧ್ಯಾನಕ್ಕೆ ಕುಳಿತುಕೊಳ್ಳತಕ್ಕಂಥದ್ದಕ್ಕೆ ಯೋಗಾಸನ ಅಂತ ಹೇಳಿದ್ದಾರೆ. ಸೊ ಯೋಗಾಸನ ಅಂದರೆ ಸ್ಥಿರಂ ಸುಖಂ ಆಸನಂ, ಸ್ಟಡಿ ಸ್ಟೇಬಲ್ ಕಂಫರ್ಟಬಲ್ ಪೊಸಿಷನ್. ನಮಗೆ ಧ್ಯಾನಕ್ಕೆ ಬೇಕಾಗದಂಥ ಬೇಕಾಗಿರ್ತಕ್ಕಂಥ ನಾಲ್ಕು ಸುಲಭವಾದ ಆಸನಗಳನ್ನು ಇವತ್ತು ಕಲ್ತ್ಕೊಳ್ಳೋಣ. ಇವುಗಳಲ್ಲಿ ಬಹಳ ಮುಖ್ಯವಾಗಿ ನಾವು ನಮ್ಮ ವಯಸ್ಸಿಗೆ ಅನುಗುಣವಾಗಿ, ಅಂದರೆ ನಮ್ಮ ಶಕ್ತಿಗೆ ಅನುಗುಣವಾಗಿ ಆಸನಗಳನ್ನು ಅಭ್ಯಾಸ ಮಾಡ್ಬೋದು. ಅದಕ್ಕೆ ಹಠಯೋಗದಲ್ಲೂ ಕೂಡ ಕೇವಲ ಧ್ಯಾನಕ್ಕೆ ಉಪಯೋಗತಕ್ಕಂಥ ನಾಲ್ಕು ಆಸನಗಳನ್ನು ಹೇಳಿದ್ದಾರೆ. ಆಸನಗಳಲ್ಲಿ ನಾವು ಒಂದು ಭಾಗಗಳನ್ನು ಮಾಡ್ತೀವಿ. ಅಂದರೆ ಕಲ್ಚರಲ್ ಪೋಸ್ಚರ್, ಅಂದರೆ ಇದನ್ನು ಕೆಟಗರಿ ಅಂತ ಕರಿತೀವಿ. ಕಲ್ಚರಲ್ ಪೋಸ್ಚರ್ ಮತ್ತು ಮೆಡಿಟೇಟಿವ್ ಪೋಸ್ಚರ್, ರಿಲ್ಯಾಕ್ಸೇಷನ್ ಪೋಸ್ಚರ್ ಅಂತೀವಿ. ಈ ಮೆಡಿಟೇಟಿವ್ ಪೋಸ್ಚರ್ ಅಂದರೆ ಧ್ಯಾನಕ್ಕೆ ಉಪಯೋಗ ಆಗತಕ್ಕಂಥ ಆಸನಗಳನ್ನು ನಾವು ಕಲ್ತ್ಕೋಬೋದು. ಹಾಗೆ ಟೈಪ್ ಆಫ್ ಆಸನಗಳಲ್ಲಿ ಸ್ಟ್ಯಾಂಡಿಂಗ್, ಸಿಟ್ಟಿಂಗ್, ಸೂಪೈನ್, ಪ್ರೋನ್, ನಿಂತು ಮಾಡ್ತಕ್ಕಂಥದ್ದು, ಹಾಗೆ ಕುಳಿತು ಮಾಡ್ತಕ್ಕಂಥದ್ದು, ನಾವು ಹೊಟ್ಟೆಯ ಮೇಲೆ ಮಲಗಿ ಮಾಡ್ತಕ್ಕಂಥದ್ದು, ಬೆನ್ನಿನ ಮೇಲೆ ಇದ್ದು ಮಾಡ್ತಕ್ಕಂಥ ನಾಲ್ಕು ಭಾಗಗಳನ್ನಾಗಿ ಮಾಡಿದ್ರು. ಅವೆಲ್ಲ ಒಂದು ದೇಹದ ಒಂದು ಸಂಸ್ಕೃತಿಯನ್ನು, ದೇಹದ ಒಂದು ಭಂಗಿಯನ್ನು ಉತ್ತಮಪಡಿಸ್ತಕ್ಕಂಥದ್ದು ಆಸನಗಳಾಗಿರ್ತವೆ. ಧ್ಯಾನಕ್ಕೆ ಉಪಯೋಗ ಆಗ್ತಕ್ಕಂಥ ಆಸನಗಳನ್ನು ಬನ್ನಿ ನಾವು ಇವತ್ತು ಒಂದು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇವುಗಳಲ್ಲಿ ಸಿದ್ಧಾಸನ, ಸಿದ್ಧಿಯೋನಿಯಾಸನ, ಸ್ವಸ್ತಿಕಾಸನ ಮತ್ತು ಪದ್ಮಾಸನಗಳನ್ನು ಮತ್ತು ವಜ್ರಾಸನವನ್ನು ಕಲ್ತ್ಕೊಳ್ಳೋಣ.
ಓಕೆ, ಮಾಡಿ ಸರ್, ಮಾಡಿ ಮಾಡಿ ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡಲಾ? ಓಕೆ. ಯಾವುದೇ ಒಂದು ಯೋಗಾಸನವನ್ನು ಮಾಡಬೇಕಾದ್ರೆ ಅದರಲ್ಲೂ ಬಹಳ ಮುಖ್ಯವಾಗಿ ಕುಳಿತು ನಾವು ಮಾಡಬೇಕಾದ ಆಸನದಲ್ಲಿ ಇದಕ್ಕೆ ವಿಶ್ರಾಂತಿ ಸ್ಥಿತಿಯ ಆಸನ ಅಂತ ಹೇಳ್ತೀವಿ. ಸೊ ದೇಹವನ್ನು ಮೊದಲು ವಿಶ್ರಾಂತಿ ಸ್ಥಿತಿಯಲ್ಲಿ ಇರಿಸಿ ನಂತರ ಯೋಗಾಸನವನ್ನು ನಾವು ಪ್ರಾರಂಭ ಮಾಡಬೇಕು. ಸೊ ಈಗ ನಾವು ಒಂದು ಸಿದ್ಧಾಸನ ಅಂತ ಒಂದು ಸುಲಭವಾದ ಆಸನವನ್ನು ಕಲ್ತ್ಕೊಳ್ಳೋಣ. ಮೊದಲು ಎರಡು ಕಾಲುಗಳನ್ನು ಸೇರಿಸಬೇಕು. ಉಸಿರನ್ನು ತಗೊಳ್ತಾ ಎಡಗಾಲನ್ನು ನಾವು ಮಡಿಸಬೇಕು. ಈ ಎಡಗಾಲನ್ನು ಮಡಿಸಿ ಎಡ ಹಿಮ್ಮಡಿಯನ್ನು ಬಲತೊಡೆಯ ಮೇಲೆ ಒಳಗಡೆ ತರಬೇಕು, in between two thighs. Okay. ನಂತರ ನಾವು ಬಲ ಹಿಮ್ಮಡಿಯನ್ನು, ಬಲ ಮೊಣಕಾಲನ್ನು ಮಡಿಸಿ ಬಲ ಹಿಮ್ಮಡಿಯನ್ನು ಎಡ ಒಂದು ಮೀನಿನ ಖಂಡದ ಒಳಭಾಗದಲ್ಲಿ ಸೇರಿಸಿ ಈ ಬಲ ಹಿಮ್ಮಡಿ ಎಡ ಹಿಮ್ಮಡಿಯ ಮೇಲೆ ಬರುವ ಹಾಗೆ ಏರಿಸಬೇಕು. ನೋಡಿ, ಬಲ ಹಿಮ್ಮಡಿ ಈಗ ಎಡ ಹಿಮ್ಮಡಿಯ ಮೇಲೆ ಇದೆ, ಎರಡು ಎರಡು ಮೊಣಕಾಲು ಕೆಳಗಿದೆ. ಸೊ ಇದಕ್ಕೆ ಸಿದ್ಧ ಆಸನ, ಮಹಿಳೆಯರಿಗೆ ಸಿದ್ಧ ಯೋನಿ ಆಸನ ಅಂತೀವಿ. ಈ ಒಳಗಡೆ ಇರ್ತಕ್ಕಂಥ ಎಡ ಹಿಮ್ಮಡಿ ಏನಿದೆಯಲ್ಲ, ಇದು ನಾವು ಏನಸ್ ಅಂತ ಏನು ಹೇಳ್ತೀವಿ, ಅದರ ಮಧ್ಯ ಪೆರಿನಿಯಮ್ ಅಂತ ನಾವು ಕರಿತೀವಿ. ಸೊ ಗುದದ್ವಾರದ ಮಧ್ಯ ಬರ್ತಕ್ಕಂಥದ್ದು ನಾವು ಪೆರಿನಿಯಮ್ ಅಥವಾ ಸರ್ವಿಕ್ಸ್ ಅಂತೀವಿ. ಸೊ ಈ ಒಂದು ಮೂಲಾಧಾರದ ಚಕ್ರ ಅಂತ ನಾವೇನು ಕರಿತೀವಿ, ಅದಕ್ಕೆ ನಾವು ತರಬೇಕು. ಯಾಕೆಂದರೆ ಸಿದ್ಧಾಸನ ನೋಡಿ ಈ ರೀತಿ ಒಳಗಡೆ ಹೋದಾಗ ಈ ಒಂದು ಪಾದ ಒಳಗಡೆಗೆ ಸೇರಿಸಬೇಕು, ಎರಡು ಮೊಣಕಾಲು ಇರಬೇಕು, ನೆಲದ ಮೇಲೆ ಇಟ್ಟು ದೇಹದ ಭಂಗಿ ನೇರವಾಗಿರಿಸಿ ಯಾವುದಾದರೂ ಒಂದು ಮುದ್ರೆ, ಚಿನ್ಮುದ್ರೆ, ಚಿನ್ಮಯ ಮುದ್ರೆ, ಆದಿ ಮುದ್ರೆ, ಯಾವುದಾದ್ರೂ ಒಂದು ಮುದ್ರೆಯನ್ನು ಅಳವಡಿಸ್ಕೋಬೋದು. ಇದರಲ್ಲಿ ನಾವು ಕುಳಿತುಕೊಂಡು ಕಣ್ಣುಗಳನ್ನು ಮುಚ್ಚಿ ನಮಗೆ ಶಕ್ತಿಗೆ ಅನುಗುಣವಾಗಿ ನಮ್ಮ ಇಷ್ಟ ದೇವತೆಯ ಮೇಲೆ ಮನಸ್ಸನ್ನು ಕೇಂದ್ರೀಕೃತ ಮಾಡ್ತಾ ಈ ಒಂದು ಭಂಗಿಯಲ್ಲಿ ಹದಿನೈದು ಸೆಕೆಂಡುಗಳು, ಮೂವತ್ತು ಸೆಕೆಂಡುಗಳ ಕಾಲ, ಹಾಗೆ ಮೂರು ನಿಮಿಷ ನಮ್ಮ ಶಕ್ತಿಗೆ ಅನುಗುಣವಾಗಿ ಅಭ್ಯಾಸ ನುರಿತ ನಂತರ ನಾವು ಗಂಟೆಗಟ್ಟಲೆ ನಾವು ಕುಳಿತುಕೊಂಡು ಧ್ಯಾನ ಮಾಡ್ತಕ್ಕಂಥದ್ದು. ಸೊ ಇದಕ್ಕೆ ಸಿದ್ಧ ಆಸನ ಮತ್ತು ಸಿದ್ಧ ಯೋನಿ ಆಸನ ಅಂತ ಕರಿತೀವಿ. ಇದು ಒಂದು ಬಲಗಾಲಿನಲ್ಲಿ ನಾವು ಮಾಡಿದ ನಂತರ ಅದೇ ರೀತಿ ಎಡಗಾಲಿನಲ್ಲೂ ಕೂಡ ಮಾಡಬೇಕು. ನಂತರ ಎರಡೂ ಕಾಲುಗಳನ್ನು ಬಿಟ್ಟು ಸಡಿಲ ಬಿಟ್ಟು ಮತ್ತೆ ಈಗ ಬಲ ಮೊಣಕಾಲನ್ನು ಬಾಗಿಸಿ ಬಲ ಹಿಮ್ಮಡಿಯ ಹಿಮ್ಮಡಿಯನ್ನು ಗುದದ್ವಾರದ ಮೂಲದಲ್ಲಿ, ಅಂದರೆ ತೊಡೆಯ ಮೂಲ ಭಾಗದಲ್ಲಿ ಸೇರಿಸಬೇಕು. ನೋಡಿ ಈ ರೀತಿ ಈ ರೀತಿ ಸೇರಿಸಿದ ನಂತರ ಎಡಮೊಣಕಾಲನ್ನು ಬಾಗಿಸಿ ಎಡಪಾದವನ್ನು ಬಲ ಮೀನಿನ ಖಂಡದ ಒಳಭಾಗದಲ್ಲಿ ಸೇರಿಸಿ ಬ ಎಡ ಹಿಮ್ಮಡಿಯನ್ನು ಬಲ ಹಿಮ್ಮಡಿಯ ಮೇಲೆ ತರಬೇಕು. ಈ ಎರಡು ಮೊಣಕಾಲು ನೆಲದ ಮೇಲೆ ಊರುವ ರೀತಿಯಲ್ಲಿ ಕೂರಿಸ್ಬೇಕು. ಓಕೆ, ಈಗ ಈ ಸಿದ್ಧಾಸನದಲ್ಲಿ ಏನಾಗುತ್ತೆ, ನಮ್ಮ ಪ್ರಾಣವಾಯು ಊರ್ಧ್ವಮುಖವಾಗಿ ಚಲಿಸುತ್ತೆ. ಈ ಮುದ್ರೆಯಲ್ಲಿ ನಾವು ಮೊದಲು ಹೇಗೆ ಮಾಡಿದ್ವೋ ಹಾಗೆ ಕುಳಿತು ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಕಣ್ಣುಗಳನ್ನು ಮುಚ್ಚಿ ಏಕಾಗ್ರತೆಯಿಂದ ನಮ್ಮ ಇಷ್ಟ ದೇವತೆ ಅಥವಾ ಓಂಕಾರ ಇವುಗಳಿಗೆ ಸಂಬಂಧಪಟ್ಟಂತೆ ನಾವು ಮಾಡ್ತಕ್ಕಂಥದ್ದು ಧ್ಯಾನ. ಈ ಒಂದು ಸಿದ್ಧಾಸನದ ನಂತರ ನಮ್ಮ ಎರಡು ಕಾಲನ್ನು ನಿಧಾನವಾಗಿ ಮುಂದೆ ಚಾಚಿ ವಿಶ್ರಾಂತಿ ಪಡಿಬೇಕು. ಸೊ ಎಷ್ಟು ಸಾಧ್ಯವೋ ಅಷ್ಟು ಹೊತ್ತು ನಾವು ಕುಳಿತು ಈ ಒಂದು ಆಸನದ ಭಂಗಿಯಲ್ಲಿ ವಿಶ್ರಾಂತಿಯಲ್ಲಿ ಇರ್ತಕ್ಕಂಥದ್ದು. ನಂತರ ಇದು ಒಂದು ಆಸನ, ಇದು ಸಿದ್ಧಾಸನ. ನಮಗೆ ವಯಸ್ಸಾಗಿರುತ್ತೆ, ವಯಸ್ಸಾದವರು ಸುಖಾಸನ ಅಂತೀವಿ. ಸುಖಾಸನ ಅಂತಂದರೆ ಸುಲಭವಾದ ಒಂದು ಆಸನ. ನೋಡಿ ಈ ರೀತಿ ಇರುತ್ತೆ. ಎಡಗಾಲನ್ನು ಮಡಿಸಿದ್ದೇವೆ, ಬಲಗಾಲನ್ನು ಮಡಿಸಿದ್ದೇವೆ. ಈ ರೀತಿ ಕಾಲನ್ನು ಕೆಳಗೆ ಇಟ್ಟು ಸುಖಾಸನದ ಭಂಗಿಯಲ್ಲಿ ಕುಳಿತುಕೊಳ್ತಕ್ಕಂಥದ್ದು. ಯಾಕೆಂದರೆ ಯೋಗಾಸನ ನಮಗೆ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ರೀತಿಯಾದ ಯೋಗಾಸನ ಕೊಟ್ಟಿದ್ದರೂ ಕೂಡ ಧ್ಯಾನಕ್ಕೆ ಉಪಯೋಗವಾದ ಆಗುವ ಆಸನಗಳನ್ನು ನಾವು ಸುಲಭವಾಗಿ ಮಾಡಬೇಕು ಅಂತಂದರೆ ವಯಸ್ಸಾದಾಗ ನಾವು ಈ ರೀತಿ ಮಾಡಬೇಕು. ಅಕಸ್ಮಾತ್ ನಮಗೆ ಕುಳಿತುಕೊಳ್ಳೋಕೆ ನೇರವಾಗಿ ಆಗಿಲ್ಲ ಅಂದರೆ you can ಉಪ್ ಈ ಒಂದು ಗೋಡೆ ಸಹಾಯದಿಂದ ಕೂಡ ಮಾಡ್ಬೋದು. ಇದಕ್ಕೆ ಸುಲಭವಾದ ಆಸನ ಸುಖಾಸನ. ಸೊ ವಯಸ್ಸಾದಂತೆ ನಮ್ಮ ಆರೋಗ್ಯದ ರಕ್ಷಣೆಗೆ ನಾವು ಯಾವುದೇ ರೀತಿಯಾದ ದೈಹಿಕ ಅಭ್ಯಾ ಅಭ್ಯಾಸಗಳನ್ನು ಮಾಡಿಲ್ಲ ಅಂದರೆ ಮೊಣಕಾಲು ನೋವು ಬರೋದು ಸಹಜವಾಗಿರುತ್ತೆ. ಹಾಗಾಗಿ ನಾವು ಚಿಕ್ಕ ವಯಸ್ಸಿನಿಂದಲೇ ಈ ಎಲ್ಲ ಆಸನಗಳನ್ನು ರೂಢಿ ಮಾಡಿಕೊಂಡ್ರೆ ವಯಸ್ಸಾದಾಗಲೂ ಕೂಡ ನಮ್ಮ ಮೊಣಕಾಲಿನ ಶಕ್ತಿ ಚೆನ್ನಾಗಿರುತ್ತೆ. ಸೊ ಇದು ಸುಖಾಸನ. ಸುಖಾಸನ, ಸಿದ್ಧಾಸನ, ಸುಖಾಸನ. ಮತ್ತು ಎರಡೂ ಕಾಲುಗಳನ್ನು ಮುಂದೆ ಚಾಚಿ ವಿಶ್ರಾಂತಿ ಸ್ಥಿತಿಗೆ ಬಂದು ವಿಶ್ರಾಂತಿಯನ್ನು ಪಡಿಬೇಕು. ಸೊ ವಿಶ್ರಾಂತಿ ಪಡೆದ ನಂತರ ಈ ಒಂದು ಯಾವುದೇ ಒಂದು ಭಂಗಿಯನ್ನು ಪ್ರಾರಂಭ ಮಾಡಬೇಕಾದ್ರೆ ದಂಡಾಸನಕ್ಕೆ ಬರಬೇಕು. ನೋಡಿ, ಇದು ದಂಡಾಸನ ಅಂತ. ಸೊ ಈ ಒಂದು ಸ್ಥಿತಿ ಅಂತ ಹೇಳ್ತೀವಿ. ಈ ದಂಡಾಸನಕ್ಕೆ ಬಂದ ನಂತರ ಮತ್ತೊಂದು ಆಸನ ಸ್ವಸ್ತಿಕಾಸನ ಅಂತ ಹೇಳ್ತೀವಿ. ಇದು ಕೂಡ ಸಿದ್ಧಾಸನದ ರೀತಿಯಲ್ಲಿ ಎಡ ಮೊಣಕಾಲನ್ನು ಬಾಗಿಸಿ ನೋಡಿ, ಎಡ ಪಾದ ಇರುತ್ತಲ್ಲ, ಇದು ಬಲ ತೊಡೆಗೆ ಅಂಟಿಸಬೇಕು, ಬಲ ತೊಡೆಗೆ ಸೇರಿಸಬೇಕು. ಈ ಕಾಲನ್ನು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೋಬೋದು. ಸೊ ಇದಕ್ಕೆ ಸಿದ್ಧಾಸನದಲ್ಲಿ ನಾವು ಈ ಹಿಮ್ಮಡಿಯನ್ನು, ಬಲ ಹಿಮ್ಮಡಿಯನ್ನು ಎಡ ಹಿಮ್ಮಡಿಯ ಮೇಲೆ ಇಡ್ತೀವಿ. ಸ್ವಸ್ತಿಕಾಸನದಲ್ಲಿ ನಾವು ಪಾದವನ್ನು ಒಳಗಡೆ ಇಟ್ಟು ನಿಧಾನವಾಗಿ ಕಾಲು ನಮಗೆ ಯಾವ ರೀತಿ ಬೇಕಾದರೂ ಈ ರೀತಿ ಪಾದವನ್ನು ಎಡ ಮೀನಿನ ಕಂಡ ಹತ್ತಿರ ಇಡಬೇಕು. ನಂತರ ನಿಮಗೆ ಇಷ್ಟವಾದಂಥ ಮುದ್ರೆ, ಚಿನ್ಮುದ್ರೆ, ಜ್ಞಾನ ಮುದ್ರೆ ಅಥವಾ ಚಿನ್ಮಯ ಮುದ್ರ, ಹಾದಿ ಮುದ್ರ ಅಥವಾ ಬ್ರಹ್ಮ ಮುದ್ರ, ಈ ರೀತಿ ಮುದ್ರೆಯನ್ನು ಅಳವಡಿಸಿಕೊಂಡು ನಾವು ಧ್ಯಾನವನ್ನು ಮಾಡ್ಬೋದು. ನೋಡಿ, ಎರಡು ಇದನ್ನು ಹೆಬ್ಬೆರಳು ತೋರ್ಬೆರಳು ಸೇರಿಸಿದ್ರೆ ಚಿನ್ಮುದ್ರ ಆಗುತ್ತೆ. ಇದನ್ನು ಮೂರು ಬೆರಳನ್ನು ಒಳಭಾಗದಲ್ಲಿ ಸೇರಿಸಿದ್ರೆ ಚಿನ್ಮಯ ಮುದ್ರ ಆಗುತ್ತೆ. ಹಾಗೆ ಇದು ಎರಡು ಹೆಬ್ಬೆರಳನ್ನು ಒಳಗಡೆ ಸೇರಿಸಿ ನಾವು ಬೆರಳುಗಳನ್ನು ಒಟ್ಟಾಗಿ ತಂದರೆ ಇದಕ್ಕೆ ಹಾದಿ ಮುದ್ರ ಅಂತ ಕರಿತೀವಿ. ಈ ಮುದ್ರೆಯನ್ನು ಒಂದು ಒಕ್ಕಳಿನ ಭಾಗದಲ್ಲಿ ಇಟ್ಟರೆ ಇದಕ್ಕೆ ಬ್ರಹ್ಮ ಮುದ್ರಾ ಅಂತ ಕರಿತೀವಿ. ಓಕೆ, ಸೊ ಈ ಎಡಪ ಹಸ್ತವನ್ನು, ಬಲ ಹಸ್ತವನ್ನು ಎಡ ಹಸ್ತದ ಮೇಲೆ ಇಟ್ಟರೆ ಇದಕ್ಕೆ ಭೈರವ ಮುದ್ರಾ ಅಂತಲೂ ಕರಿತೀವಿ. ಇದು ಧ್ಯಾನ ಮುದ್ರಾ ಅಂತ ಕೂಡ ಕರಿತೀವಿ. ಧ್ಯಾನ ಮಾಡಬೇಕು ಅಂದರೆ ಈ ರೀತಿ ಬಲ ಹಸ್ತವನ್ನು ಎಡ ಹಸ್ತದ ಮೇಲೆ ಇಟ್ಟರೆ ಭೈರವ, ಎಡ ಹಸ್ತವನ್ನು ಬಲ ಹಸ್ತದ ಮೇಲೆ ಇಟ್ಟು ನಾವು ಅಭ್ಯಾಸ ಮಾಡಿದ್ರೆ ಇದಕ್ಕೆ ಭೈರವಿ ಮುದ್ರಾ. ನಮಗೆ ಯಾವ ಮುದ್ರೆ ಇಷ್ಟ ಆಗುತ್ತೋ, ಸಾಧ್ಯ ಆಗಿರುತ್ತೋ ಅದನ್ನು ಅಳವಡಿಸಿಕೊಂಡು ಧ್ಯಾನವನ್ನು ಮಾಡ್ಬೋದು. ಈಗ ಧ್ಯಾನದ ಈ ಭಂಗಿಯ ನಂತರ ಮತ್ತೊಂದು ಮುಖ್ಯವಾದ ಒಂದು ಭಂಗಿ ನಮಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಪದ್ಮಾಸನ ಅಂತ ಹೇಳ್ತೀವಿ. ಪದ್ಮಾಸನ ಒಂದು ಸಿದ್ಧಾಸನದ ಒಂದು ನಂತರ ಬರ್ತಕ್ಕಂಥ ಆಸನ. ಸಿದ್ಧಾಸನ ಬಹಳ ಮುಖ್ಯವಾದಂಥ ಧ್ಯಾನಕ್ಕೆ ಉಪಯೋಗವಾದಂಥ ಆಸನ. ಸೊ ಪದ್ಮಾಸನ ಸ್ವಲ್ಪ ನಮಗೆ ಕಷ್ಟ ಆದರೂ ಕೂಡ ನಾವು ಸಿದ್ಧಾಸನದಲ್ಲಿ ಆ ಒಂದು ಸುಲಭವಾದ ಮಾರ್ಗವನ್ನು ಕಂಡಿಟ್ಕೋಬೋದು. ಹೀಗೆ ಹೇಗೆ ಮಾಡ್ತಕ್ಕಂಥದ್ದು ನೋಡಿ. ಮೊದಲು ಎರಡು ಕಾಲುಗಳನ್ನು ಮುಂದೆ ಚಾಚಿ ವಿಶ್ರಾಂತಿ ಸ್ಥಿತಿಗೆ ಬರಬೇಕು. ವಿಶ್ರಾಂತಿಯ ಸ್ಥಿತಿಯ ನಂತರ ನಾವು ಪದ್ಮಾಸನವನ್ನು ಅಳವಡಿಸ್ಕೋಬೇಕು. ಪದ್ಮಾಸನವನ್ನು ಮಾಡುವ ಮುಂದೆ ಮೊದಲು ನಾವು ಈ ಒಂದು ಚಿಟ್ಟೆಯ ರೀತಿಯಾಗಿ ನಮ್ಮ ಈ ತೊಡೆಗಳನ್ನು ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಹೇಗೆ ಮಾಡ್ತಕ್ಕಂಥದ್ದು? ಈ ಒಂದು ಬಟರ್ಫ್ಲೈ ಪ್ರಾಕ್ಟೀಸ್ ಅಂತೀವಿ. ಎಡ ಮೊಣಕಾಲನ್ನು ಬಾಗಿಸಬೇಕು, ಬಲ ಮೊಣಕಾಲನ್ನು ಬಾಗಿಸಬೇಕು. ಹಾಗೆ ಎರಡು ಹಿಮ್ಮಡಿಗಳನ್ನು ಸೇರಿಸಿ ನಾವು ನಿಧಾನವಾಗಿ ನೋಡಿ ಈ ಒಂದು ಎರಡು ತೊಡೆಗಳನ್ನು ಈ ರೀತಿ ನಾವು ಚಿಟ್ಟೆಯ ರೀತಿ ಕುಣಿಸ್ತಕ್ಕಂಥದ್ದು. ನಮಗೆ ಪ್ರಾರಂಭದಲ್ಲಿ ಮೂವತ್ತು ಸಾರಿ, ಅರವತ್ತು ಸಾರಿ, ನೂರು ಸಾರಿ ಈ ರೀತಿ ಕಣ್ಣು ಮುಚ್ಚಿ ಸೊ ಬಟರ್ಫ್ಲೈ ಪ್ರಾಕ್ಟೀಸ್ ಅಂತೀವಿ. ಸೊ ಎಣಿಕೆಯನ್ನು ಹಾಕಿಕೊಂಡು ನಿಧಾನವಾಗಿ ಈ ರೀತಿ ನಾವು ಈ ಒಂದು ಪದ್ಮಾಸನವನ್ನು ಅಭ್ಯಾಸ ಮಾಡಲು ಸಿದ್ಧತೆಯನ್ನು ಮಾಡ್ಕೋಬೇಕು. ಸೊ ಈ ಚಿಟ್ಟೆಯ ರೀತಿ ತೊಡೆಗಳನ್ನು ನಾವು ಕುಣಿಸುತ್ತಾ ತೊಡೆಗಳನ್ನು ಸಡಿಲ ಮಾಡಿಕೊಳ್ತಾ ನಿಧಾನವಾಗಿ ನಾವು ಎರಡು ಕಾಲುಗಳನ್ನು ಮುಂದೆ ಚಾಚಬೇಕು. ಸೊ ಇದರ ನಂತರ ಇಲ್ಲಿ ಅನೇಕ ರೀತಿಯಾದ ಒಂದು ಸೂಕ್ಷ್ಮ ವ್ಯಾಯಾಮಗಳು ಕೂಡ ಇರುತ್ತೆ. ಈ ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡಿದ ನಂತರ ಪದ್ಮಾಸನ ಸುಲಭ ಆಗುತ್ತೆ. ಒಂದು ಸೂಕ್ಷ್ಮ ವ್ಯಾಯಾಮ ಹೇಗೆ ಅಂದರೆ, ನಾವು ಪದ್ಮಾಸನವನ್ನು ಕಲಿಯುವ ಮುಂಚ ಮೊದಲು ನೋಡಿ ಈ ರೀತಿ ಪಾದವನ್ನು ಮೊಣಕಾಲನ್ನು ಮಡಿಸಿ ಈ ರೀತಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಈ ರೀತಿ ಪ್ರತಿನಿತ್ಯ ಈ ಒಂದು ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ತೊಡೆ ಮತ್ತು ಈ ಸಂಧಿಗಳಲ್ಲಿ ಇರತಕ್ಕಂಥ ನೋವು ದೂರ ಆಗುತ್ತೆ, ಪದ್ಮಾಸನ ಸುಲಭ ಆಗುತ್ತೆ. ಸೊ ಮೊದಲು ಪಲ್ ಪದ್ಮಾಸನವನ್ನು ನಾವು ಹಾಕಬೇಕು ಅಂದರೆ ನಿಧಾನವಾಗಿ ಎಡಮೊಣಕಾಲನ್ನು ಮಡಿಸಿ ಸೊ ಈ ರೀತಿ ಎಡ ಹಿಮ್ಮಡಿಯನ್ನು ಬಲ ತೊಡೆಯ ಮೇಲೆ ಇಡಬೇಕು. ಅಥವಾ ನಮಗೆ ಬಲಕಾಲು ಸುಲಭ ಆಗಿದ್ದರೆ ಬಲಗಾಲನ್ನು ಮೊಣಕಾಲನ್ನು ಮಡಿಸಿ ಬಲ ಹಿಮ್ಮಡಿಯನ್ನು ನಾವು ಇಲ್ಲಿ ಎಡ ತೊಡೆಯ ಮೇಲೆ ಇಡಬೇಕು. ಹಾಗೆ ನಿಧಾನವಾಗಿ ಉಸಿರು ತಗೊಳ್ತಾ ಎಡ ಮೊಣಕಾಲನ್ನು ಬಾಗಿಸುತ್ತಾ ನಿಧಾನವಾಗಿ ಎಡ ಹಿಮ್ಮಡಿಯನ್ನು ಬಲ ತೊಡೆಯ ಮೇಲೆ ಇಡಬೇಕು. ಸಾಧ್ಯವಾದಷ್ಟು ಎರಡು ಮೊಣಕಾಲನ್ನು ನೆಲದ ಮೇಲೆ ಇಡಲು ಪ್ರಯತ್ನ ಮಾಡಿಸುತ್ತಾ ನಮಗೆ ಇಷ್ಟವಾದಂಥ ಸುಲಭವಾದ ಮುದ್ರಾ, ಚಿನ್ಮುದ್ರ, ಚಿನ್ಮಯ, ಆದಿ ಯಾವುದಾದರೂ ಒಂದು ಮುದ್ರೆಯನ್ನು ಅಳವಡಿಸಿಕೊಂಡು ಪ್ರಾರಂಭದಲ್ಲಿ ಒಂದು ಹದಿನೈದು ಸೆಕೆಂಡುಗಳ ಕಾಲ ಇಷ್ಟ ದೇವತೆ ಅಥವಾ ಆಜ್ಞಾಚಕ್ರದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸುತ್ತಾ ಅಥವಾ ಓಂಕಾರವನ್ನು ರೂಪಿಸಿಕೊಳ್ಳುತ್ತಾ ಓಂಕಾರ ಧ್ಯಾನವನ್ನು ಕೈಗೊಳ್ಳಬಹುದು. ಹದಿನೈದು ಸೆಕೆಂಡು, ಮೂವತ್ತು ಸೆಕೆಂಡು ಹಾಗೆ ಒಂದು ನಮಗೆ ಎಷ್ಟು ಸಮಯ ಇರುವುದೋ ಅಷ್ಟು ಸಮಯಗಳ ಕಾಲ ಭಗವಂತನೊಂದಿಗೆ ನಾವು ಈ ಧ್ಯಾನದಲ್ಲಿ ಏಕಾಗ್ರತೆಯಿಂದ ಯೋಗ ಸಾಧನೆ ಮಾಡ್ಬೋದು. ಸೊ ಈ ಒಂದು ಭಂಗಿಯಲ್ಲಿ ಕುಳಿತ ನಂತರ ಮತ್ತೆ ನಿಧಾನವಾಗಿ ಎಡಮೊಣಕಾಲನ್ನು ಬಾಗಿಸಿ ತಂದು ನಿಧಾನವಾಗಿ ವಿಶ್ರಾಂತಿ ಪಡೆದು ನಂತರ ಮತ್ತೆ ವಿರುದ್ಧ ದಿಕ್ಕಿನಲ್ಲೂ ಕೂಡ ನಾವು ಅಭ್ಯಾಸ ಮಾಡಬೇಕು. ಈಗ ಬಲ ಮೊಣಕಾಲಿಂದ ನಾವು ಮಾಡಿದ್ವಿ, ಎರಡೂ ಕಾಲುಗಳನ್ನು ಸೇರಿಸಿ ಈ ರೀತಿ ದಂಡಾಸನಕ್ಕೆ ಬಂದು ನಾವು ಈಗ ಎಡ ಮೊಣಕಾಲನ್ನು ಬಾಗಿಸಿದ್ವಿ. ನಂತರ ನಿಧಾನವಾಗಿ ಬಲ ಮೊಣಕಾಲನ್ನು ಬಾಗಿಸುತ್ತಾ ನಿಧಾನವಾಗಿ ಈ ಹಿಮ್ಮಡಿಯನ್ನು ತೊಡೆಯ ಮೇಲೆ ಇಟ್ಟು ನಂತರ ನಿಧಾನವಾಗಿ ನಾವು ಮುದ್ರೆಯಲ್ಲಿ ಯಾವುದಾದರೂ ಚಿನ್ಮುದ್ರ, ಚಿನ್ಮಯ ಆದಿ ಮುದ್ರ ಅಳವಡಿಸಿಕೊಳ್ಳುತ್ತಾ ಧ್ಯಾನದಲ್ಲಿ ಕುಳಿತುಕೊಳ್ಳುವುದು. ಸೊ ಧ್ಯಾನದಲ್ಲಿ ಮನಸ್ಸನ್ನು ಆಜ್ಞಾಚಕ್ರದ ಮೇಲೆ ಅಥವಾ ಉಸಿರಿನ ಮೇಲೆ, ನಮ್ಮ ಧ್ಯಾನದ ಒಂದು ವಸ್ತು ಯಾವುದಿದೆಯೋ ಆ ವಸ್ತುವಿನ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸುತ್ತಾ ವಿಶ್ರಾಂತಿ ಪಡೆಯುವುದು. ಈ ಧ್ಯಾನದ ಅಭ್ಯಾಸ ಅವಧಿಯ ನಂತರ ನಿಧಾನವಾಗಿ ನಮ್ಮ ಬಲ ಮೊಣಕಾಲನ್ನು ನಿಧಾನವಾಗಿ ಮುಂದೆ ಚಾಚಿ, ಎಡ ಮೊಣಕಾಲನ್ನು ನಿಧಾನವಾಗಿ ಮುಂದೆ ಚಾಚಿ ವಿಶ್ರಾಂತಿ ಸ್ಥಿತಿಗೆ ಬಂದು ವಿಶ್ರಾಂತಿ ಪಡೆಯುವುದು. ಸೊ ಈ ವಿಶ್ರಾಂತಿಯ ನಂತರ ಮತ್ತೊಂದು ಧ್ಯಾನದ ಒಂದು ಆಸನವೆಂದರೆ ವಜ್ರಾಸನ. ಸೊ ವಜ್ರಾಸನವನ್ನು ನಾವು ಎರಡೂ ಕಾಲುಗಳನ್ನು ಸೇರಿಸಿ ಈ ಪದ್ಮಾಸನವನ್ನು ಅಭ್ಯಾಸ ಮಾಡುವ ಮೊದಲು ನಮ್ಮ ಮೊಣಕಾಲುಗಳ ಶಸ್ತ್ರಚಿಕಿತ್ಸೆ ಅಥವಾ ಮೊಣಕಾಲಿನ ತೊಂದರೆ ಇದ್ದಲ್ಲಿ ಮಾರ್ಗದರ್ಶನದ ಮೂಲಕ ಅಭ್ಯಾಸ ಮಾಡಬೇಕು. ಸೊ ಎರಡೂ ಕಾಲುಗಳನ್ನು ಸೇರಿಸಿ ವಜ್ರಾಸನ, ಬಲ ಮೊಣಕಾಲನ್ನು ಬಾಗಿಸುವುದು, ನಂತರ ನಿಧಾನವಾಗಿ ಎಡ ಮೊಣಕಾಲನ್ನು ಬಾಗಿಸುವುದು, ನಿಧಾನವಾಗಿ ಮೊಣಕಾಲಿನ ಮೇಲೆ ನಿಂತು ನೋಡಿ ಎರಡೂ ಹಿಮ್ಮಡಿಗಳನ್ನು ಸೇರಿಸಿ ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಹಿಮ್ಮಡಿಗಳ ಮೇಲೆ ಕುಳಿತುಕೊಳ್ಳುವುದು. ಈ ಒಂದು ವಜ್ರಾಸನದ ಸ್ಥಿತಿಯಲ್ಲಿ ನಾವು ಯಾವುದಾದರೂ ಒಂದು ಚಿನ್ಮುದ್ರ, ಚಿನ್ಮಯ ಮುದ್ರ, ಆದಿಮುದ್ರ ಮುದ್ರೆಯನ್ನು ಅಳವಡಿಸಿಕೊಳ್ಳುತ್ತಾ ಏಕಾಗ್ರತೆಯಿಂದ ಮನಸ್ಸನ್ನು ವಸ್ತುವಿನ ಮೇಲೆ ಅಥವಾ ಓಂಕಾರದ ಚಿತ್ರದ ಮೇಲೆ ಅಥವಾ ಉಸಿರಾಟದ ಮೇಲೆ ಗಮನ ಹರಿಸುತ್ತಾ ಸಾಧನೆಯನ್ನು ಮುಂದುವರಿಸುವುದು. ಇದು ವಜ್ರಾಸನದ ಅಭ್ಯಾಸ. ನಂತರ ನಿಧಾನವಾಗಿ ನಾವು ಬಲ ಮೊಣಕಾಲನ್ನು ಬಾಗಿಸಿ ಮುಂದೆ ಚಾಚಿ, ಎಡ ಮೊಣಕಾಲನ್ನು ಮುಂದೆ ಚಾಚಿ ವಿಶ್ರಾಂತಿಯಲ್ಲಿ ಕುಳಿತುಕೊಳ್ಳುವುದು. ಈ ವಿಶ್ರಾಂತಿಯ ನಂತರ ನಾವು ಮತ್ತೆ ಆಸನಗಳನ್ನು ಮುಂದುವರಿಸುವುದು. ಇದು ಪ್ರತಿನಿತ್ಯ ನಾವು ಧ್ಯಾನಕ್ಕೆ ಕೈಗೊಳ್ಳಬೇಕಾದಂಥ ಅಥವಾ ಧ್ಯಾನಕ್ಕೆ ಉಪಯೋಗವಾಗುವ ನಾಲ್ಕು ಆಸನಗಳು. ನಮ್ಮ ಶಕ್ತಿಗೆ ಅನುಗುಣವಾಗಿ ಯಾವುದಾದರೂ ಒಂದು ಸುಲಭವಾದ ಆಸನವನ್ನು, ಧ್ಯಾನದ ಆಸನವನ್ನು ಅಳವಡಿಸಿಕೊಂಡು ಸುಖಾಸನ, ಸಿದ್ಧಾಸನ, ಸ್ವಸ್ತಿಕಾಸನ, ಪದ್ಮಾಸನ ಅಥವಾ ವಜ್ರಾಸನ ಇವುಗಳನ್ನು ಯಾವುದಾದರೂ ಒಂದು ಒಂದು ನಿರಂತರವಾದ ಒಂದು ಸಾಧನೆಯ ಮೂಲಕ ಅಭ್ಯಾಸ ಮಾಡಿ ನಾವು ಧ್ಯಾನದ ಒಂದು ಭಂಗಿಯಲ್ಲಿ ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಾ ಧ್ಯಾನವನ್ನು ಕೈಗೊಳ್ಳುವುದು. ಓಂ ನಮಃ ಶಿವಾಯ.